Hi hello viewers, welcome to my channel Samaa Foods. ಪ್ರತಿ ವರ್ಷಕ್ಕಿಂತ ಈ ವರ್ಷ ಬೇಸಿಗೆಯಲ್ಲಿ ತುಂಬಾ ಬಿಸಿಲಿದೆ. ಮಕ್ಕಳು ಮನೇಲೇ ಇರ್ತಾರೆ ರಜೆಗೆ ಅಂತ. ಮೊದಲೇ ಮಕ್ಕಳಿಗೆ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ. ಈ ಬಿಸಿಲು, ಸೆಕೆ, ಈ ಸಮ್ಮರ್ ಒಂದು ನೆಪ ಆಗಿಬಿಡುತ್ತೆ, ಪದೇ ಪದೇ ಐಸ್ ಕ್ರೀಮ್ ಕೇಳ್ತಾನೇ ಇರ್ತಾರೆ. ಹಾಗಾಗಿ ನಾನಿವತ್ತು venilla ice cream ನ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಈಸಿ ಮತ್ತು ಸಿಂಪಲ್ಲು. ಮೊದಲಿಗೆ ಒಂದು ಮಿಕ್ಸರ್ ಜಾರ್ನ ತಗೊಂಡಿದ್ದೀನಿ. ಅದಕ್ಕೆ ಅಮೂಲ್ ಫ್ರೆಶ್ ಕ್ರೀಮ್ನ ತಗೊಳ್ತಾ ಇದ್ದೀನಿ, ಒಂದು ಕಪ್ ಆಗುವಷ್ಟು. ಅಮೂಲ್ ಫ್ರೆಶ್ ಕ್ರೀಮ್ನ ಬಳಸೋದ್ರಿಂದ ಐಸ್ ಕ್ರೀಮ್ನ ನಾವು ತುಂಬ ಜಂಜಾಟ ಇಲ್ಲದೆ ತುಂಬ ಸಿಂಪಲಾಗಿ ಬೇಗ ಮಾಡ್ಕೋಬೋದು. ಮತ್ತು ಇದ್ರದ್ದು ರೇಟ್ ಕೂಡ ಜಾಸ್ತಿ ಇಲ್ಲ. ಒಂದು ಅಮೂಲ್ ಈಗ ನಾನು ತೋರಿಸಿದಂತಹ ಫ್ರೆಶ್ ಕ್ರೀಮ್ನಲ್ಲಿ ನಾನು ಎರಡು ಸಲ ಐಸ್ ಕ್ರೀಮ್ನ ಮಾಡಿದ್ದೀನಿ, ಅರ್ಧ ಅರ್ಧ ಕೆ ಜಿ ಆಗುವಷ್ಟು. ನಂತರ ಮಿಲ್ಕ್ ಮೇಡ್ ತೊಗೊಂಡಿದ್ದೀನಿ ಅಮೂಲ್ ಅವ್ರದ್ದೇ. ಇದನ್ನು ಒಂದು ಸಲ ಓಪನ್ ಮಾಡಿದ್ರೆ ವಾಪಸ್ಸು ನಾವು ಅದನ್ನು ಮುಚ್ಚೋಕ್ಕಾಗಲ್ಲ. ಕಂಡೆನ್ಸ್ಡ್ ಮಿಲ್ಕ್ನ ಉಪಯೋಗಿಸಿ ಬೇರೆ ಏನಾದರೂ ರೆಸಿಪಿನ ಮಾಡಿ ಅದು ಉಳಿದಾಗ ಹಾಗೆ ಇಡೋಕ್ಕೂ ಆಗಲ್ಲ. ಅದಕ್ಕಾಗಿ ನಾನಿಲ್ಲಿ ಒಂದು ಸಣ್ಣ ಬೇರೆ ಕಂಟೈನರ್ನ ಕ್ಯಾಪ್ನ ಈ ಥರ ಹಾಕಿ ಇಟ್ಟಿರ್ತೀನಿ. ಇದು ತುಂಬ ಸೂಟೇಬಲ್ ಆಗುತ್ತೆ ಇದಕ್ಕೆ. ಸೊ ನಿಮಗೆ ಇದು ಈ ಟಿಪ್ಸು ಯೂಸ್ ಆಗುತ್ತೇನೋ ಅನ್ನೋ ಕಾರಣಕ್ಕಾಗಿ ಶೇರ್ ಮಾಡಿದ್ದೀನಿ. ಈ ಥರ ಉಪಯೋಗಿಸಿ ಉಳಿದ್ರೆ ಮತ್ತೆ ನಾನು ಅದೇ ಕ್ಯಾಪ್ನ ಹಾಕಿಟ್ಬಿಡ್ತೀನಿ. ಅದು ಗಟ್ಟಿಯಾಗಿ ಟೈಟಾಗಿ ಕೂತ್ಕೊಳ್ಳುತ್ತೆ ಮತ್ತು ಫ್ರಿಜ್ಜಲ್ಲೇ ಸ್ಟೋರ್ ಮಾಡಬೇಕು ಒಂದು ಸಲ ಓಪನ್ ಮಾಡಿದ ನಂತರ. ಈಗ ಈ ಕಂಡೆನ್ಸ್ಡ್ ಮಿಲ್ಕ್ನೂ ಅಷ್ಟೇ ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ. ಒಂದು ಕಪ್ಪಷ್ಟು ಫ್ರೆಶ್ ಕ್ರೀಮು ಮತ್ತು ಒಂದು ಕಪ್ಪಷ್ಟು ಕಂಡೆನ್ಸ್ಡ್ ಮಿಲ್ಕ್ನ ತಗೊಂಡಿದ್ದೀನಿ. ನಂತರ ಜಾಸ್ತಿ ಫ್ಯಾಟ್ ಇರೋಂತಹ ಹಾಲು, ಗಟ್ಟಿ ಹಾಲನ್ನು, ಅಂದರೆ ಕೆನೆ ಭರಿತ ಹಾಲನ್ನು ಒಂದು ಕಪ್ಪು ತಗೊಳ್ತಾ ಇದ್ದೀನಿ. ಎಲ್ಲನೂ ಸಮ ಸಮ ತಗೊಂಡಿದ್ದೀನಿ. ಕಂಡೆನ್ಸ್ ಮಿಲ್ಕು ತುಂಬಾ ಸ್ವೀಟಾಗಿರುತ್ತೆ, ಹಾಗಾಗಿ ನಾನಿಲ್ಲಿ ಸಕ್ಕರೆನ ಬಳಸ್ತಾ ಇಲ್ಲ. ಜೊತೆಗೆ ಒಂದು ಚಮಚ ಆಗುವಷ್ಟು ಹಾಲಿನ ಕೆನೆನ ಸೇರಿಸ್ತಾ ಇದ್ದೀನಿ, ಕ್ರೀಮಿಯಾಗಿರುತ್ತೆ ಅಂತ ಅಷ್ಟೇ. ಇದು ಆಪ್ಷನಲ್ಲು, ಬೇಡ ಅಂದರೆ ಬಿಟ್ಬಿಡಿ. ಜೊತೆಗೆ ಒಂದು ಕಾಲು ಚಮಚ ಆಗುವಷ್ಟು venilla ಎಸೆನ್ಸ್ನ ಸೇರಿಸ್ತಾ ಇದ್ದೀನಿ. ತುಂಬ ಆದರೂ ಕೂಡ ಚೆನ್ನಾಗಿರಲ್ಲ, ಲೈಟಾಗಿ ಫ್ಲೇವರ್ ಇದ್ದರೆ ಸಾಕು. ಈಗ ಇದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಮಿಕ್ಸಿನಲ್ಲಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ತಗೊಳ್ಬೇಕಾಗತ್ತೆ. ನೋಡ್ತಾ ಇದ್ದೀರಲ್ವಾ, ನೈಸಾಗಿ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ನೈಸ್ ಆಗೋಕ್ಕೆ ಇದರಲ್ಲಿ ಏನೂ ಇಲ್ಲ, ಆದರೂ ಕೂಡ ಮಿಕ್ಸಿಗೆ ಹಾಕಲೇಬೇಕು. ನೋಡ್ತಾ ಇದ್ದೀರಲ್ವಾ, ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ ಅದರದ್ದು ಕನ್ಸಿಸ್ಟೆನ್ಸಿ ಹೇಗಿದೆ ಅಂತ. ಈಗ ನಾನು ಇದನ್ನು ಒಂದು ಪ್ಲಾಸ್ಟಿಕ್ ಏರ್ ಟೈಟ್ ಕಂಟೈನರ್ಗೆ ಸೇರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಇದಕ್ಕಿಂತ ಮುಂಚೆ ನಾನು ಮ್ಯಾಂಗೋ ಐಸ್ ಕ್ರೀಮ್ನ ಶೇರ್ ಮಾಡಿದ್ದೀನಿ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ಬೇಕು ಅಂದರೆ ವಿಡಿಯೋನ ಚೆಕ್ ಮಾಡ್ಕೊಳ್ಳಿ.
ಈಗ ನಾನಿಲ್ಲಿ ತೋರಿಸಿರೋದು ಅಲ್ಯೂಮಿನಿಯಂ ಫಾಯಿಲ್ ಪೇಪರ್ ಅಂತ ಎಲ್ಲರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲದಿರೋರಿಗೆ ಗೊತ್ತಾಗಲಿ ಅಂತ ಹೇಳಿದ್ದೀನಿ. ಇದನ್ನು ನಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ನೀಟಾಗಿ ಪ್ರೆಸ್ ಮಾಡಿಬಿಟ್ರೆ ಯಾವ ಕಂಟೈನರ್ ಆಗಿರ್ಬೋದು ಅಥವಾ ಯಾವುದಾದ್ರೂ ಪಾತ್ರೆ ಆಗಿರ್ಬೋದು, ಅದಕ್ಕೆ ನೀಟಾಗಿ ವಿಡಿಯೋದಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಈ ಥರ ಹೊಂದ್ಕೊಂಡ್ಬಿಡುತ್ತೆ. ಈ ಥರ ಅಲ್ಯೂಮಿನಿಯಂ ಫಾಯಿಲ್ ಪೇಪರ್ನ ಹಾಕಿ ಅದ್ರ ಮೇಲ್ಗಡೆ ಈ ಕಂಟೈನರ್ನ ಕ್ಯಾಪ್ನ ಹಾಕ್ತೀನಿ. ಇದರಿಂದ ಐಸ್ ಕ್ರೀಮ್ ಒಳಗಡೆ ಕ್ರೀಮಿಯಾಗಿರುತ್ತೆ, ಅಂದರೆ ಐಸ್ ಕ್ರಿಸ್ಟಲ್ಸ್ ಥರ ಆಗೋದಿಲ್ಲ ಐಸ್ ಕ್ರೀಮು. ನಾವು ಹೊರಗಡೆ ಅಂಗಡೀಲಿ ತಂದಾಗ ಹೇಗಿರುತ್ತೋ ಐಸ್ ಕ್ರೀಮು, ಇದು ಕೂಡ ಹಾಗೆ ಇರುತ್ತೆ. ಹಾಗೆ ಕೂಡ ಮುಚ್ಬೋದು, ತೊಂದರೆ ಇಲ್ಲ, ಬಟ್ ಹಾಕಿದ್ರೆ ಒಳ್ಳೆಯದು. ಈಗ ನಾನು ಇದನ್ನು ಫ್ರೀಝರ್ನಲ್ಲಿ ಎಂಟು ಅವರು ಬಿಟ್ಟಿದ್ದೆ. ಎಂಟು ಅವರ್ ಆದ ನಂತರ ಓಪನ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನನ್ನ ಮಗ ಇದನ್ನು ಒಂದು ಸಲ ಓಪನ್ ಮಾಡಿ ಆಗಿದೆಯಾ ಇಲ್ವಾ ಅಂತ ನೋಡ್ತಾ ಇರ್ಬೋದು, ಮಧ್ಯದಲ್ಲಿ ಚೆಕ್ ಮಾಡಿದ್ದಾನೆ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು venilla ice cream, ಹೊರಗಡೆ ಅಂಗಡಿಗಿಂತನೂ ತುಂಬ ಇಷ್ಟ ಆಯಿತು. ಇದ್ರ ಮೇಲ್ಗಡೆ dry fruits, cherry, tutti frutti ಏನು ಬೇಕಾದರೂ ಹಾಕ್ಬೋದು. ನಾನಿಲ್ಲಿ ಚಾಕ್ಲೇಟ್ನ ಹಾಕಿದ್ದೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ. Bye friends, thank you.